ಪ್ರಾರ್ಥನೆ ಆಗುವಾಗ ನಗಡಿದ್ಯಾರು? ಹಾ, ಯಾರು ನಗಡಿದ್ದು? ಸತ್ಯ ಹೇಳಿದ್ರೆ ಆಯ್ತು ನನ್ಗೀಗ. ನಾನಲ್ಲಿ ಕಿಟಕಿಯಲ್ಲಿ ನಿಂತು ನೋಡಿದ್ದೇನೆ, ಆಯ್ತಾ? ಹಾ, ಇಲ್ಲ ಹೇಳ್ಬೇಡಿ. ಅಲ್ಲ, ನಿಮ್ಗೆ ಒಂದು ಶಿಸ್ತಂತ ಇಲ್ವಾ ಮಕ್ಕಳೇ? ಪ್ರಾರ್ಥನೆ ಆಗುವಾಗ ಯಾರಾದರೂ ನಗಡ್ತಾರನ? ಹ? ಮಿಥುನ, ನಿಂಗೆ ನಗು ಬರ್ತದಲ್ಲ ನಾನೀಗ ಹೇಳುವಾಗ? ಹಾ, ಎಲ್ಲ ಸಮಯದಲ್ಲಿ ತಮಾಷೆ ಮಾಡಬಾರ್ದು ಆಯ್ತಾ? ಮಾಡುವ ಸಮಯದಲ್ಲಿ ಮಾತ್ರ ಮಾಡ್ಬೇಕು. ಕೆಲವರು ಈ ಲೋಕದಲ್ಲೇ ಇಲ್ಲ. ಅವ ನೋಡಿ, ಅವ ಈಗ ಸಹ ಇಲ್ಲಿಲ್ಲ. ಇನ್ನೊಬ್ಬ ಅಲ್ಲಿ ಕಣ್ಣು ಕೂರ್ತಾ ಇದ್ದಾನೆ ಬೆಳಿಗ್ಗೆ ಬೆಳಿಗ್ಗೆ ಶಾಲೆಗೆ ಬಂದು. ಏನಾ ನಿದ್ದೆ ಆಗ್ಲಿಲ್ವಾ ನಿನ್ನದು? ಎಂತ ಅಷ್ಟು ದೊಡ್ಡ ಗಲಾಟೆ ಎಂತದ ಮಿಥುನ? ಅಷ್ಟು ಎಂತ ಮಾತಾಡ್ಲಿಕ್ಕೆ ಎಂತ ಇತ್ತು ನಿಂಗೆ ಪ್ರಾರ್ಥನೆ ಆಗುವಾಗ? ಬಾ ಇಲ್ಲಿ, ಎಂತ ಇತ್ತು ಮಾತಾಡ್ಲಿಕ್ಕೆ ಹೇಳು.
ನಾವು ರಾಜ್ಯೋತ್ಸವಕ್ಕೆ ಅಂತ ತಯಾರಿ ಮಾಡಿದ್ದು, ಹುಡುಗಿಯರು ಪರ್ಕಟ ಪದ್ಯ ಕೊಟ್ಟಿದ್ದಾರೆ, ಅದು ಹೇಗೆ ಡ್ಯಾನ್ಸ್?
ನೀವು ತಯಾರಿ ಮಾಡುದೀಗ ರಾಜ್ಯೋತ್ಸವಕ್ಕೆ. ರಾಜ್ಯೋತ್ಸವಕ್ಕೆ ತಯಾರಿ ಮಾಡುದು ಯಾವಾಗ? ಅಲ್ಲಿ ನಮ್ಮ ಕರ್ನಾಟಕದ್ದು ನಾಡಗೀತೆ ಆಗ್ತಾ ಉಂಟು. ಆ ನಾಡಗೀತೆಗೆ ಗೌರವ ಕೊಡದೆ ನೀವು ರಾಜ್ಯೋತ್ಸವಕ್ಕೆ ತಯಾರಿ ಮಾಡ್ತಾ ಇದ್ದೀರಿ, ಇದು ಸರಿಯಾ ಮಕ್ಕಳೇ? ನೀವು ನಾಡಗೀತೆ ಆಗ್ತಾ ಇರುವಾಗ ಅದಕ್ಕೆ ಗೌರವ ಕೊಡದವರು ನೀವು ಯಾವ ಹಾಡಿಗೆ ಡ್ಯಾನ್ಸ್ ಮಾಡಿದ್ರೆ ಏನು ಬೆಲೆ? ಅದಕ್ಕೆ ಬೆಲೆಯೇ ಇಲ್ಲ, ಗೊತ್ತಾಯ್ತಾ?
ಅಲ್ಲ, ನಮ್ಗೆ ಹುಡುಗಿಯರ ಸ್ಟೆಪ್ ಕೊಟ್ಟಿದ್ದಾರೆ, ಅದು ಹೇಗೆ ಮಾಡುದು?
ಅಲ್ಲ, ಈ ಸ್ಟೆಪ್ಪಿನಲ್ಲಿ ಹುಡುಗರ ಸ್ಟೆಪ್ ಮತ್ತೆ ಹುಡುಗಿಯರ ಸ್ಟೆಪ್ ಅಂತ ಉಂಟಾ? ಡ್ಯಾನ್ಸ್ ಒಂದೇ ಅಲ್ವಾ?
ಅಲ್ಲ, ಹುಡುಗಿಯರು ಅದು ಭರತನಾಟ್ಯದೆಲ್ಲ ಸ್ಟೆಪ್ ಹಾಕ್ತಾರೆ, ಅದು ನಮ್ಗೆ ಹೇಗೆ ಆಗ್ತದೆ?
ಈಗ ನಿಮ್ಗೆ ಯಾವ ಹಾಡು ಬೇಕು?
ಕರುನಾಡೆ ಟಟ.
ಹಾ, ಮಾಡಿ. ನಿಮ್ಗೆ ಯಾವ ಹಾಡು ಬೇಕು? ಒಂದು ನಿಮಿಷ ನೀವು ಮಾಡಿ, ಮತ್ತೆ ಒಂದು ನಿಮಿಷ ಅವರು ಮಾಡ್ತಾರೆ, ಆಯ್ತಲ್ಲ? ಅಲ್ಲಿ ಬೇರೆ ತರಗತಿಯವರದ್ದು ಎಲ್ಲ ಒಳ್ಳೆ ತಯಾರಿ ಆಗ್ತಾ ಉಂಟು. ನೀವು ಜಗಳ ಮಾಡಿ, ನಿಮ್ಮದು ಅದೇ ತಯಾರಿ. ನಾಡಿದ್ದು ವೇದಿಕೆಗೆ ಹೋಗಿ ಅಲ್ಲಿ ಜಗಳ ಮಾಡಿ ನೀವು, ಹುಡುಗರು ಮತ್ತು ಹುಡುಗಿಯರು. ನಮ್ಗೆ ಅದು ಸ್ಟೆಪ್ ಆಗುದಿಲ್ಲ, ಅದು ಹುಡುಗಿಯರ ಸ್ಟೆಪ್, ಇದು ಹುಡುಗರ ಸ್ಟೆಪ್ ಅಂತ. ರಾಜ್ಯೋತ್ಸವಕ್ಕೆ ತಯಾರಿ ಮಾಡುದಲ್ಲ ಮಕ್ಕಳೇ? ಯಾರಿಗೆಲ್ಲ ಈ ನಾಡಗೀತೆ ಹಾಡ್ಲಿಕ್ಕೆ ಬರ್ತದೆ ಹೇಳಿ ನೋಡಿ. ಉಚ್ಚಾರಣೆ ಮಾತ್ರ ಸ್ಪಷ್ಟವಾಗಿರ್ಬೇಕು, ಒಂದು ಚೂರು ತಪ್ಪಿಲ್ಲದೆ ಆ ಪದ್ಯವನ್ನು ಹಾಡ್ಬೇಕು. ಯಾರು ಹಾಡ್ತೀರಿ? ಒಂದು ಕೆಲಸ ಮಾಡುವನಾ? ಬೇರೆ ತರಗತಿಯವರೆಲ್ಲ ಹಾಡು ಡ್ಯಾನ್ಸ್ ಅವರೆಲ್ಲ ಹಾಡ್ಲಿ, ನಾವು ಈ ಸಲ ಎಲ್ಲರೂ ನಮ್ಮ ತರಗತಿಯಿಂದ ನಾಡಗೀತೆ ಹಾಡುವ. ಎಂತ ಹೇಳ್ತೀರಿ? ಬರ್ತದೆ ಹೌದು, ಸರಿಯಾಗಿ ಒಂದು ಉಚ್ಚಾರ ದೋಷ ಇಲ್ಲದೆ ಹಾಡ್ಲಿಕ್ಕೆ ಬರ್ತದೆ ನಿಮ್ಗೆ? ಎಷ್ಟು ತಪ್ಪು ಮಾಡ್ತೀರಿ ಮಕ್ಕಳೇ ಹಾಡುವಾಗ. ಗೋವಿಂದ, ನಿಂಗೆ ಸಹ ಬರುದಿಲ್ವಾ?
ಬರ್ತದೆ.
ಬಾ ನೋಡುವ, ಹಾಡು.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ನೋಡಿದ್ರಾ?
ಜಯ ಹೇ ಕರ್ನಾಟಕ ಮಾತೆ ಹೇಳಿದಾನೆ. ನಮ್ಮ ರಾಜ್ಯದ ಹೆಸರೇನು ಮಕ್ಕಳೇ? ಕರ್ನಾಟಕವ ಕರ್ನಾಟಕವ? ಕರ್ನಾಟಕ. ಹಾ, ಮತ್ತೆ ಯಾವುದು? ಭೂದೇವಿಯ ನವ ಮಕುಟದ ಮನಿಯೇ ಹೇಳಿದಾನೆ. ಮನಿಯೆಯ ಮಣಿಯೆಯ? ಮಣಿಯೇ. ಹಾ, ರಾಘವ ಮಧುಸೂದನರವ ಧರಿಸಿದ ಅಂತ ಹೇಳಿದಾನೆ, ಸರಿಯಾ? ಅಲ್ಲ, ಧರಿಸಿದ ಅಲ್ಲ ಅದು. ರಾಘವ ಮಧುಸೂದನರವ ತರಿಸಿದ, ಅವತರಿಸಿದ ಅದು. ಗೊತ್ತಿಲ್ಲ ಅಲ್ಲ? ಈ ಸಲ ನಾವೆಲ್ಲರೂ ನಮ್ಮ ತರಗತಿಯಿಂದ ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಒಂದು ಚೂರು ಅಕ್ಷರ ತಪ್ಪಿಲ್ಲದ ಹಾಗೆ ಎಲ್ಲರೂ ಒಟ್ಟಾಗಿ ಚಂದ ಮಾಡಿ ಒಂದು ನಾಡಗೀತೆ ಹಾಡುವ ಕಾರ್ಯಕ್ರಮ ಕೊಡುವನಾ? ನಮ್ಮ ತರಗತಿಯಿಂದ ಇದನ್ನೇ ಮಾಡುವ. ಡ್ಯಾನ್ಸ್ ಎಲ್ಲ ಬೇಡ ಮಕ್ಕಳೇ, ಈ ಸಲ ಎಲ್ಲ ತರಗತಿಯವರು ಡ್ಯಾನ್ಸ್ ಮಾಡ್ತಾರೆ, ನಾವು ಇದನ್ನು ಮಾಡುವ, ಆಯ್ತಾ? ಎಲ್ಲರೂ ನಮ್ಗೆ ಚಪ್ಪಾಳೆ ತಟ್ತಾರೆ, ನಮ್ಮದೊಂದು ಹೊಸ ಕಾರ್ಯಕ್ರಮ ಅಂತ. ಮತ್ತೆ ನಾವು ಹೇಳುವ ನಾಡಗೀತೆಯನ್ನು ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಹಾಡುವುದರ ಮೂಲಕ ಅರ್ಥಪೂರ್ಣವಾಗಿ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ ಅಂತ ಎಲ್ಲರಿಗೂ ನಾವು ಮನದಟ್ಟು ಮಾಡುವ. ಆಮೇಲೆ ಎಲ್ಲರಿಗೂ ಕಲಿಸುವ. ಕಲಿಯುವನ? ಹಾ, ಕಲಿಯುವಲ್ಲ? ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ. ಗೋವಿಂದ ನೋಡು, ಕರ್ನಾಟಕ ಅಲ್ಲ, ಕರ್ನಾಟಕ. ಕರ್ನಾಟಕ ಮಾತೆ. ಒಂದು ಸಲ ಈ ಹಾಡಿನ ಸಾಲುಗಳನ್ನು ನೋಡಿ, ಎಷ್ಟು ಅದ್ಭುತವಾಗಿ ಕುವೆಂಪು ಅವರು ಬರ್ದಿದಾರಲ್ವಾ? ಜಯ ಭಾರತ ಜನನಿ. ಜನನಿ ಅಂದ್ರೆ ಯಾರು ಮಕ್ಕಳೇ? ತಾಯಿ ಅಲ್ವಾ? ನೋಡಿ, ಭಾರತ ಮಾತೆಗೆ ತಾಯಿಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಭಾರತ ಜನನಿಯ ತನುಜೆ. ತನುಜೆ ಅಂದ್ರೆ ಯಾರು? ಮಗಳು. ಭಾರತ ಮಾತೆಯ ಮಗಳು ಯಾರು ಗೊತ್ತುಂಟ ಮಕ್ಕಳೇ? ಕರ್ನಾಟಕ ಮಾತೆ. ಎಷ್ಟು ಸುಂದರ ಕಲ್ಪನೆ ನೋಡಿ. ಗೊತ್ತಿತ್ತಾ ನಿಮ್ಗೆ ಇದು? ಪ್ರತಿದಿನ ಪದ್ಯ ಹಾಡ್ತೇವೆ ಅಲ್ವಾ? ಅರ್ಥವನ್ನು ಕೂಡ ತಿಳ್ಕೊಳ್ಬೇಕಲ್ವಾ? ನೋಡಿ, ಜಯ ಭಾರತ ಜನನಿಯ ತನುಜಾತೆ, ಭಾರತ ಮಾತೆಯ ಮಗಳಾದ ಜಯ ಹೇ ಕರ್ನಾಟಕ ಮಾತೆ, ಕರ್ನಾಟಕ ಮಾತೆಗೆ ಜಯವಾಗಲಿ. ಎಷ್ಟು ಸುಂದರವಾದ ಒಂದು ಅರ್ಥ ನೋಡಿ. ಜಯ ಸುಂದರ ನದಿ ವನಗಳ ನಾಡೇ, ನಮ್ಮ ಸುಂದರವಾದ ನದಿ ವನಗಳನ್ನು ಹೊಂದಿರುವಂತಹ ನಮ್ಮ ನಾಡಿಗೆ ಜಯವನ್ನು ಕೋರುತ್ತೇವೆ. ನೋಡಿ, ಜಯ ಹೇ ರಸ ಋಷಿಗಳ ಬೀಡೆ, ಅನೇಕ ರೀತಿಯ ಸಂತರು ಋಷಿಮುನಿಗಳನ್ನು ಹೊಂದಿರುವಂತಹ ನಮ್ಮ ನಾಡಿಗೆ, ನಮ್ಮ ಬೀಡಿಗೆ ಜಯವಾಗಲಿ. ಈಗ ಈ ಪದ್ಯವನ್ನು ಹೇಗೆ ಹಾಡುವುದು ಅಂತ ಹೇಳಿಕೊಡ್ತೇನೆ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ನವ ಮಕುಟದ ಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ಜಾತೆ, ಜಯ ಹೇ ಕರ್ನಾಟಕ ಮಾತೆ. ಮುಂದಿನ ಸಾಲುಗಳನ್ನು ನಾಳೆ ಕಲಿಯುವ. ಇವತ್ತಿಗೆ ಇಷ್ಟು ಸಾಕು. ಮನೆಗೆ ಹೋಗಿ ಸರಿಯಾಗಿ ಅಭ್ಯಾಸ ಮಾಡಿ. ಈ ಸಲದ ರಾಜ್ಯೋತ್ಸವವನ್ನು ನಾವು ನಾಡಗೀತೆಯನ್ನು ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಹಾಡುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಬೇಕು. ನೀವು ಇದ್ದೀರಾ ನನ್ನ ಜೊತೆಗೆ? ಇದ್ದೀರಲ್ವಾ? ಹಾ, ಇದರ ಜೊತೆಗೆ ನನಗೆ ಇನ್ನೊಂದು ಪ್ರಮಾಣ ಬೇಕು ಮಕ್ಕಳೇ, ಮಾಡ್ತೀರಾ? ಅದೇನಂದ್ರೆ, ಇವತ್ತು ನೀವು ಮಾಡಿದ್ರಲ್ಲ, ಹಾ, ಏನ್ ಮಾಡಿದ್ರಿ ಇವತ್ತು? ನಾಡಗೀತೆಗೆ ಗೌರವ ಕೊಡ್ಲಿಲ್ಲ, ನಾಡಗೀತೆ ಆಗುವಾಗ ಮಾತಾಡ್ತಾ ಇದ್ರಿ. ಹಾ, ಇನ್ನು ಯಾವತ್ತೂ ಈ ರೀತಿ ಮಾಡಬಾರ್ದು, ಗೊತ್ತಾಯ್ತಾ? ನಮ್ಮ ನಾಡಗೀತೆಗೆ, ನಮ್ಮ ರಾಷ್ಟ್ರಗೀತೆಗೆ ಗೌರವ ಕೊಡ್ಲಿಕ್ಕೆ ಕಲಿಬೇಕು. ಕೊಡ್ತೀರಲ್ಲ? ಹಾ, ವೆರಿ ಗುಡ್.